ಬಸವಕಲ್ಯಾಣ ಪಶು ಆಸ್ಪತ್ರೆಯಲ್ಲಿ ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರಲಿ ಸ್ಟಿಕ್ಕರ್ ಬಿಡುಗಡೆ. ಬೀದರ್ ಜಿಲ್ಲೆ ಬಸವಕಲ್ಯಾಣ ನಗರದ ಪಶು ಆಸ್ಪತ್ರೆಯಲ್ಲಿ ಕೇಂದ್ರ ಸರ್ಕಾರದ ಆದೇಶದಂತೆ ಕರ್ನಾಟಕ ಪಶು ವೈದ್ಯಕೀಯ ಸಂಘ ಬೆಂಗಳೂರು ಹಾಗೂ ಕರ್ನಾಟಕ ಪಶು ವೈದ್ಯಕೀಯ ಸಂಘ ಬೀದರ್ ಅವರ ವತಿಯಿಂದ ಇಂದು ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರಲಿ ಎನ್ನುವ ಸ್ಟಿಕ್ಕರ್ ಬಿಡುಗಡೆಗೊಳಿಸಲಾಯಿತು. ಇತ್ತೀಚೆಗೆ ಸುಮಾರು ಪ್ರಾಣಿ ಪಕ್ಷಿಗಳು ರಸ್ತೆ ದಾಟುತ್ತಿರುವಾಗ ಅಥವಾ ರಸ್ತೆ ಮೇಲೆ ನಿಂತಾಗ ಅಥವಾ ರಸ್ತೆಯ ಪಕ್ಕದಲ್ಲಿ ಚಲಿಸುವಾಗ ವೇಗವಾಗಿ ಬರುವ ವಾಹನ ಸವಾರರ ವಾಹನಗಳ ಮಧ್ಯೆ ಸಿಲುಕಿ ಸಾವನ್ನಪ್ಪುತ್ತಿವೆ. ಹೀಗಾಗಿ ಪ್ರಾಣಿ ಪಕ್ಷಿಗಳಿಗೂ ಸಹ ಬದುಕುವ ಹಕ್ಕಿದೆ, ಆದ್ದರಿಂದ ಅವುಗಳಿಗೂ ಕೂಡ ರಕ್ಷಣೆ ಮಾಡುವುದು ಕರ್ತವ್ಯ ನಮ್ಮದಾಗಿದೆ ಎನ್ನುವುದರ ಮೂಲಕ ಕೇಂದ್ರ ಸರ್ಕಾರ ಈ ಆದೇಶ ಜಾರಿಗೆ ತಂದಿದೆ. ಆದ್ದರಿಂದ ಇನ್ನು ಮುಂದೆ ಎಲ್ಲ ಸರ್ಕಾರಿ ಅಧಿಕಾರಿಗಳ ವಾಹನಗಳಿಗೆ, ಸರ್ಕಾರಿ ಬಸ್ಸುಗಳಿಗೆ, ಇನ್ನಿತರ ಸರ್ಕಾರಿ ವಾಹನಗಳಿಗೆ ಈ ಸ್ಟಿಕ್ಕರ್ ಅಂಟಿಸಿ ಜಾಗೃತಿ ಮೂಡಿಸಲಾಗುವುದು ಮತ್ತು ಮುಂಬರುವ ದಿನಗಳಲ್ಲಿ ಎಲ್ಲ ಖಾಸಗಿ ವಾಹನಗಳಿಗೂ ಕೂಡ ಈ ಸ್ಟಿಕ್ಕರ್ ಅಂಟಿಸಲಾಗುವುದು ಎಂದು ಬಸವಕಲ್ಯಾಣದ ತಹಶೀಲ್ದಾರರಾದ ದತ್ತಾತ್ರೇಯ ಘಾದಾ ಅವರು ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಈ ಸಂಧರ್ಭದಲ್ಲಿ ಸಹಾಯಕ ಪಶು ವೈದ್ಯಾಧಿಕಾರಿಗಳು ಬಸವಕಲ್ಯಾಣ ಹಾಗೂ ಇತರೆ ಹಿರಿಯ ಪಶು ವೈದ್ಯಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ : ಶ್ರೀನಿವಾಸ್ ಬಿರಾದಾರ್.
ನಮಸ್ಕಾರ. ಇಂದು ಪಶು ಆಸ್ಪತ್ರೆ ಬಸವ ಕಲ್ಯಾಣದಲ್ಲಿ ಕರ್ನಾಟಕ ವೆಟರ್ನರಿ ಅಸೋಸಿಯೇಷನ್, ಕರ್ನಾಟಕ ಪಶುವೈದ್ಯಕೀಯ ಸಂಘ ಬೆಂಗಳೂರು ಘಟಕ ಹಾಗೂ ಬೀದರ್ ಜಿಲ್ಲೆ ಕರ್ನಾಟಕ ಪಶು ವೈದ್ಯಕೀಯ ಸಂಘ ಬೀದರ್ ಶಾಖೆಯಿಂದ ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರಲಿ ಎಂಬ ಸ್ಟಿಕ್ಕರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಮಾನ್ಯ ಘನ ಕೇಂದ್ರ ಸರ್ಕಾರದ ಆದೇಶವಿದ್ದು, ಅದೇ ರೀತಿ KKRTC ಮತ್ತು ಎಲ್ಲ ಬಸ್ಗಳಲ್ಲಿ, ಸರ್ಕಾರಿ ಬಸ್ಗಳಲ್ಲಿ ಈಗಾಗಲೇ ತಾವು ಪ್ರಯಾಣಿಸಿದಾಗ ನೋಡ್ಬೋದು, ಈ ಸ್ಟಿಕ್ಕರಲ್ಲಿ ಇರುವ ವರ್ಡ್ಸ್ ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರಲಿ ಅನ್ನೋದು ಈಗಾಗಲೇ ಸರ್ಕಾರದ ಎಲ್ಲ ಬಸ್ಸಲ್ಲಿ ಅಳವಡಿಸಿದ್ದಾರೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಎಲ್ಲ ಸರ್ಕಾರಿ ವಾಹನದ ಮೇಲೆ ಈ ಸ್ಟಿಕ್ಕರನ್ನು ಅಳವಡಿಸುವ ಕುರಿತು ಇಂದು ಸಾಂಕೇತಿಕವಾಗಿ ಈ ಸ್ಟಿಕ್ಕರನ್ನು ಪಶು ಆಸ್ಪತ್ರೆ ಬಸವ ಕಲ್ಯಾಣದಲ್ಲಿ ಸಹಾಯಕ ನಿರ್ದೇಶಕರು ಪಶು ಆಸ್ಪತ್ರೆ ಬಸವ ಕಲ್ಯಾಣ್ ಹಾಗೂ ಇತರೆ ಪಶು ವೈದ್ಯಾಧಿಕಾರಿಗಳು, ಹಿರಿಯ ಪಶು ವೈದ್ಯಾಧಿಕಾರಿಗಳು ಹಾಗೂ ಮುಖ್ಯ ಪಶು ವೈದ್ಯಾಧಿಕಾರಿಗಳು ಹಾಗೂ ಇತರೆ ಸಿಬ್ಬಂದಿಗಳೊಂದಿಗೆ ಇಂದು ಪಶುವೈದ್ಯಾಧಿಕ ಹಾಗೂ ಕರ್ನಾಟಕ ವೆಟರ್ನರಿ ಅಸೋಸಿಯೇಷನ್ ಬೀದರ್ ಶಾಖೆಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ, ಅವರ ಉಪಸ್ಥಿತಿಯಲ್ಲಿ ಇಂದು ಈ ಸ್ಟಿಕ್ಕರ್ ಅನ್ನು ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದೆ. ಧನ್ಯವಾದ.
सर, ये स्टिकर ओनली गवर्नमेंट बसेस को है या प्राइवेट गाड़ियों को भी है सर?
अभी स्टार्टिंग में अभी हर एक गवर्नमेंट बस में ये गवर्नमेंट के डायरेक्शन सर सब KKRTC का जो KKRTC में सभी बस के कॉरपोरेशन जो है ना, उन्हें इम्प्लीमेंट किया है।
ಸಾರಿಗೆ ಇಲಾಖೆ पर ಅಳವಡಿಸ್ಕೊಂಡು.
अभी हर एक गवर्नमेंट व्हीकल्स पे इसका स्टिकर लगा के पहले जागृति करने का है। बाद में जो भी एम्प्लॉयज़ है, जो भी वॉलंटियर है, उनको भी स्टिकर दिए जाएंगे। उनका बाइक पे, ऑटो पे स्टिकर लगा के बाद में प्राइवेट में सब लोग, इसका उद्देश्य एक ही है, अभी हम रोड पे जाते रहते, जर्नी करते रहता, एक एनिमल को कोई मार के गए रहते, उसको एटलीस्ट अटेंशन उसका कोई देख के उसको नियरेस्ट हॉस्पिटल को जाके एडमिट करना, उसको भी वो भी एक जान है, उसको भी अभी समर आते, समर में हम पानी का इंतजाम करना, वो भी भगवान दिए तो एक जीवन है, प्राण है, उसको भी जीने के लिए राइट है। वो मोटिवेशन से ये स्टिकर्स रिलीज किए।